ಪ್ರೇಕ್ಷಕರೇ, ಪ್ರಣಾಮಗಳು. ಇದು ನಿಮ್ಮ vishwaplus tv. ರಾಷ್ಟ್ರಪರ ಹಾಗೂ ಜನಹಿತದ ಈ ನಮ್ಮ ಮಾಧ್ಯಮ ಅಭಿಯಾನ ನಿಮ್ಮ ಸಹಕಾರದ ಹೊರತು ನಿರಂತರವಾಗಿ ಮುನ್ನಡೆಯಲಾರದು. ದಯವಿಟ್ಟು ನಮ್ಮ ಹೆಜ್ಜೆಗಳಿಗೆ ಗತಿಶಕ್ತಿಯಾಗಿ ನೀವು ಜೊತೆಗೆ ನಿಲ್ಲಿರಿ. ವೀಕ್ಷಕರೇ, ರಾಜ್ಯದಲ್ಲಿ ಸರ್ಕಾರದ ಭದ್ರತೆಗೆ ಕಿಚ್ಚು ಹಚ್ಚಿ ಭುಗಿಲೆಬ್ಬಿಸಿರುವ ಮೂಡಾ ಹಗರಣದ ವಿವಾದ ಗುರುವಾರ ಮತ್ತೆ ನ್ಯಾಯಾಲಯದ ಮುಂದೆ ವಿಚಾರಣೆಗೆ ಬರಲಿದೆ. ರಾಜ್ಯಪಾಲರು ಪ್ರಾಸಿಕ್ಯೂಷನ್ನಿಗೆ ಅನುಮತಿ ನೀಡಿದ್ದನ್ನು ಪ್ರಶ್ನಿಸಿ ಮುಖ್ಯಮಂತ್ರಿ ನ್ಯಾಯಾಲಯದ ಬಾಗಿಲು ತಟ್ಟಿದ್ದರು. ಈ ಅರ್ಜಿಯನ್ನು ಪರಿಗಣಿಸಿದ್ದ ನ್ಯಾಯಾಲಯ ವಿಚಾರಣೆಯನ್ನು ಆಗಸ್ಟ್ 29ಕ್ಕೆ ಮುಂದೂಡಿತ್ತು. ಈಗ ವಿಚಾರಣೆಯ ಆ ಕಾಲ ಹತ್ತಿರ ಬಂದಿದೆ. ನಾಳೆ ಗುರುವಾರ ಹೈಕೋರ್ಟಿನಲ್ಲಿ ಮುಖ್ಯಮಂತ್ರಿಗಳ ಅರ್ಜಿಯ ವಿಚಾರಣೆ ನಡೆಯಲಿದೆ. ವಿಚಾರಣೆ ಮುಂದೂಡಿದ್ದರಿಂದ ಮುಖ್ಯಮಂತ್ರಿಗಳು ತಾತ್ಕಾಲಿಕವಾಗಿ ನಿರಾಳರಾಗಿದ್ದರು. ಈಗ ಮತ್ತೆ ಸಿದ್ದರಾಮಯ್ಯ ಕಳವಳಕ್ಕೆ ಸಿಲುಕುವ ಪರಿಸ್ಥಿತಿ ಮುಂದೆ ಬಂದಿದೆ. ಮೂಡಾ ಹಗರಣದ ಬಗ್ಗೆ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಸಲ್ಲಿಕೆಯಾಗಿರುವ 3 ಖಾಸಗಿ ಅರ್ಜಿಗಳು ಸಹ ಗುರುವಾರದ ನಂತರ ವಿಚಾರಣೆಗೆ ಬಂದು ನಿಚ್ಚಳ ಪ್ರಕ್ರಿಯೆ ಶುರುವಾಗಲಿದೆ. ಆದರೆ ಹೈಕೋರ್ಟ್ ಪೀಠದ ಸೂಚನೆ ಮತ್ತು ಆದೇಶದ ಮೇಲೆ ಜನಪ್ರತಿನಿಧಿಗಳ ನ್ಯಾಯಾಲಯದ ಪ್ರಕ್ರಿಯೆಗಳು ಮುಂದಿನ ಕಾರ್ಯರೂಪ ಪಡೆಯಬಹುದಾಗಿದೆ. ಒಂದು ಕಡೆ ತಾನು ತಪ್ಪು ಮಾಡಿಲ್ಲ ಎಂದು ಪ್ರತಿಪಾದಿಸುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಅವರ ಬೆನ್ನಿಗೆ ಇರುವ ಕಾಂಗ್ರೆಸ್ ಪಕ್ಷ, ಮತ್ತೊಂದು ಕಡೆ ಇವರು ವೈಟ್ನರ್ CM ಮಹಾ ಗೋಲ್ಮಾಲ್ ಹಗರಣದ ರೂವಾರಿ ಎನ್ನುತ್ತಿರುವ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟದ ಎನ್ಡಿಎ, ಮತ್ತೊಂದು ಕಡೆ ಮೂರನೆಯ ಮುಖದಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಪಡೆದ ಖಾಸಗಿ ಅರ್ಜಿದಾರರು. ಹೀಗೆ ಒಂದು ಪ್ರಕರಣ ಮೂರು ಬಾಗಿಲಲ್ಲಿ ಬಂದು ನಿಂತಿದೆ. ಅದು ಮೂಡಾ ಎಂಬ ಹಗರಣದ ವಿಚಾರ. ಇದರ ಕುರಿತು ಘನವೆತ್ತ ನ್ಯಾಯಪೀಠ ನೀಡುವ ಗುರುವಾರದ ಒಂದು ಆದೇಶ, ಒಂದು ತೀರ್ಪು ಈ ಮೂರು ಬಾಗಿಲಲ್ಲಿ ನಿಂತವರ ಮುಂದಿನ ಕಾರ್ಯಾಚರಣೆಗೆ ದ್ವಾರ ತೆರೆದುಕೊಳ್ಳಲಿದೆ. ಮುಖ್ಯಮಂತ್ರಿಗಳ ಪರ ಹಿರಿಯ ನ್ಯಾಯವಾದಿ ಅಭಿಷೇಕ್ ಮನು ಸಿಂಘ್ವಿ ಮತ್ತು ರಾಜ್ಯಪಾಲರ ಪರವಾಗಿ ಮತ್ತೊಬ್ಬ ಹಿರಿಯ ಕೌನ್ಸಿಲರ್ ತುಷಾರ್ ಮೆಹ್ತಾ ತಮ್ಮ ತಮ್ಮ ಕಕ್ಷಿದಾರರ ಪರವಾಗಿ ಹೈಕೋರ್ಟ್ ನ್ಯಾಯಪೀಠದ ಮುಂದೆ ಗುರುವಾರ ವಾದ ಮಂಡಿಸಲಿದ್ದಾರೆ. ನ್ಯಾಯಪೀಠ ರಾಜ್ಯಪಾಲರ ಸಾಂವಿಧಾನಿಕ ಹಕ್ಕು ರಕ್ಷಿಸಿ ಪ್ರಾಸಿಕ್ಯೂಷನ್ ಅನುಮತಿ ನೀಡಿದ ಕ್ರಮವನ್ನು ಎತ್ತಿ ಹಿಡಿದರೆ ಮುಖ್ಯಮಂತ್ರಿಗೆ ಮುಖಭಂಗ ಆಗುವುದು ಕಟ್ಟಿಟ್ಟ ಬುತ್ತಿ. ಆದರೆ ಆಗ ಸಿದ್ದರಾಮಯ್ಯ ಟಗರಾಗಿ ರಾಜ್ಯಪಾಲರ ಈ ಪ್ರಾಸಿಕ್ಯೂಷನ್ ವಿರುದ್ಧ ಸುಪ್ರೀಂ ಕೋರ್ಟ್ ಕದ ತಟ್ಟಬಹುದು. ರಾಜ್ಯಪಾಲರ ಕ್ರಮ ಗೆದ್ದು ಬಿಟ್ಟರೆ ಎನ್ಡಿಎ ಗೆದ್ದು ಬೀಗಲಿದೆ. ಜೊತೆಗೆ ಮೂಡಾ ಹಗರಣ ಸರ್ಕಾರದ ವಿರುದ್ಧ ಹೋರಾಟಕ್ಕೆ ಪ್ರತಿಪಕ್ಷಗಳಿಗೆ ಸೊಪ್ಪಾಗಲಿದೆ. ಮುಖ್ಯಮಂತ್ರಿ ರಾಜೀನಾಮೆಯ ಆಗ್ರಹದ ಗರ್ಜನೆ ಚುರುಕು ಪಡೆಯಲಿದೆ ಎಂದು ನಿಚ್ಚಳವಾಗಿ ಗೊತ್ತಾಗಲಿದೆ. Political bureau, vishwaplus TV.
Vishwaplus, ಜನಹಿತಕ್ಕಿದು ಜ್ಞಾನದ ಜಾಲ.